ದಂಪತಿಗಳು. ಆ ದಂಪತಿಗಳಿಗೆ ಏನು ಕೊರಗಿರ್ತಪ್ಪ ಅಂತಂದ್ರೆ ಮಕ್ಕಳ ಕೊರತೆ ಇರ್ತದೆ.
ಹಾಂ ರೀ.
ಎಷ್ಟು ಎಲ್ಲ ದೇವರಿಗೂ ಕೂಡ ಬೇಡ್ಕೊಂಡಿರ್ತಾರೆ, ಎಲ್ಲ ನಡ್ಕೊಂಡಿರ್ತಾರೆ. ಆದ್ರೆ ಏನಪ್ಪಾ ಅಂದ್ರೆ ಮಕ್ಕಳ ಕೊರತೆ ಇರೋದ್ರಿಂದ ಆಕೆಯ ಗೆಳತಿ ಗಂಗಮ್ಮ ಅಂತ ಇರ್ತಾಳೆ. ಗೌರಮ್ಮನ ಗೆಳತಿಯನ್ನ ಗಂಗಮ್ಮ ಇರ್ತಾಳೆ.
ಗಂಗಮ್ಮ.
ಆಕೆಯ ಕೊರಗೆಲ್ಲ ಕೂಡ ತನ್ನ ಗೆಳತಿ ಮುಂದೆ ಹೇಳ್ತಿರ್ತಾಳೆ.
ಹಾಂ ರೀ.
ಅದಕ್ಕೆ ಆಕೆ ಬಹಳಷ್ಟು ಚಿಂತೆದ ಸಮಯದ ಆ ಬಿಜಾಪುರದೊಳಗೆ ಒಬ್ರು ದರ್ಗಾ, ಈಗೇನು ದರ್ಗಾ ಜೈಲ್ ಅಂತ ಹೇಳ್ಕೊಂಡ್ ಬರ್ತೀವಿ, ಆ ಜ ಜೈಲಿನೊಳಗ ದರ್ಗಾದೊಳಗ ಕಾಜಾ ಮೀದೀನ್ ಅಂತ ಒಬ್ರು ಸಾಧು ಸಂತರು ಇದ್ರು ಅವರು ಆಗಿನ ಕಾಲದೊಳಗೆ.
ಹಾಂ ರೀ. ಹಾಂ ರೀ.
ಆ ಗುರುಗಳ ಕಡೆ ಗಂಗಮ್ಮ ಮತ್ತು ಗೌರಮ್ಮ ಹೋದಂಥ ಸಮಯದೊಳಗ ಅವಾಗ ಹೇಳ್ತಾರೆ ಏನಪ್ಪಾ ಅಂತ, ಈಕೆ ತನ್ನ ಎಲ್ಲ ಅಳಲನ್ನು ಹೇಳ್ಕೊತಾಳೆ.
ಹಾಂ ರೀ.
ನನಗೆ ಮಕ್ಕಳಾಗಿಲ್ರಿ, ಇಂಥ ಮನೆತನಕ್ಕೆ ಹೋಗಿದ್ದೆ, ತೊಟ್ಲು ಹಾಕ ಹಾಕುವಂಥ ಸಮಯದೊಳಗೆ ಆ ಕೂಸು ನನ್ನ ಕೈಯಾಗ ಕೊಡಕತ್ತಿದ್ರು, ಯಾರೋ ಒಂದಿಷ್ಟು ಮನಸ್ಸಿಗೆ ನೋವು ಆಗುವಂಥ ಮಾತುಗಳನ್ನು ಎಲ್ಲ ಕೂಡ ಕಣ್ಣ ನೀರು ಹಾಕೊಂತ ಆ ಗುರುಗಳ ಮುಂದೆ ಹೇಳುವಂಥ ಸಮಯದೊಳಗೆ ಅವ್ರು ಅಂತಾರೆ, ಕಾಜಾ ಮಿಂದಿನವ್ರು ಯಾಕೆ ಅಳ್ತೇವೆ, ಇಷ್ಟಕ್ಕೆ ಏನಾಗಲ್ಲ, ನಿನಗೆ ಮಕ್ಕಳಾಗ್ತಾವ, ನಿನಗೆ ಆಶೀರ್ವಾದ ಮಾಡ್ತೀನಿ ಅಂತಾರೆ. ಅವಾಗ ಭಾಳ ಖುಷಿ ಆಗತ್ತೆ. ಆಯ್ತು ಅಂದಾಗ ಅವ್ರು ಹೇಳ್ತಾರೆ, ಒಂದು ಷರತ್ತನ್ನು ಹಾಕ್ತಾರೆ, ನಿನಗೆ ಮಕ್ಕಳಾಗ್ತಾವ, ಆದ್ರೆ ಒಂದೇ ಮಗು ನನಗೆ ಕೊಡ್ಬೇಕಂತ ಒಂದು ಷರತ್ತು ಹಾಕ್ತಾರೆ ಅವ್ರ ಗುರುಗಳು.
ಹ್ಞೂ. ಹ್ಞೂ.
ಆಯ್ತ್ರಿ ಅಂತ ಅಂತ ನಿನಗೆ ಮಕ್ಕಳಾಗ್ತಾವ, ಒಂದೇ ಮಗು ಆಗಂಗಿಲ್ಲ, ನಿನಗೆ ಮೂರು ಮಕ್ಕಳಾಗ್ತಾವ, ಆದ್ರೆ ಒಂದನೇ ಮಗು ನನಗೆ ಕೊಡ್ಬೇಕಂತ ಅಂದಂಥ ಸಮಯದೊಳಗ ಆಯ್ತಂತ ಅಂದಂಥ ಸಮಯದೊಳಗ ಮುಂದೆ ಏನಾಗ್ತಪ್ಪ, ಗುರುಗಳು ಉತ್ತತ್ತಿ ಕೊಡ್ತಾರ.
ಹ್ಞೂ.
ಆ ಉತ್ತತ್ತಿಯನ್ನು ತೆಗೆದುಕೊಂಡು ಬಂದಂಥ ಸಮಯದೊಳಗೆ ಗೌರಮ್ಮ ಮನೆಯೊಳಗೆ ಸ್ನಾನ ಪೂಜೆ ಮಾಡ್ಕೊಂಡು ಆ ಸೇವನೆ ಮಾಡ್ತಾಳೆ. ಮುಂದೆ ಮಕ್ಕಳು ಕೂಡ ಆಗ್ತಾವ. ಆದಂಥ ಸಮಯದೊಳಗ ಖುಷಿ ಒಳಗೆ ಮಗು ಒಯ್ದನ್ನು ದರ್ಗಾಕ್ಕೆ ಮುಟ್ಟಿಸ್ಬೇಕು, ನಾ ಗುರುಗಳ ಕಡೆ ಷರತ್ತನ್ನು ತೆಗೆದುಕೊಂಡು ಬಂದೀನಿ ಅಂತ ಯಾವ ಕೂಡ ಇದು ಇದ್ದಿದ್ದಿಲ್ಲ, ಆಕೆ ತಲೆ ಒಳಗೆ ಇದ್ದಿದ್ದಿಲ್ಲ. ಹಿಂಗ ಮಗಳ ಖುಷಿ ಒಳಗೆ ಮರೆತು ಬಿಟ್ಲು. ಆದ್ರೆ ಏನಾಗಿತ್ತಪ್ಪ ಅಂತಾರೆ, ದೇವರ ಲೀಲಾ ಅಂತ ಹೇಳ್ತಿರ್ತಾರೆ. ಯಾಕಂತಾರೆ ಭುವಿಗೆ ಷರತ್ತು ಮೇಲೆ ಹುಟ್ಟಿರ್ತಕ್ಕಂಥ ಫಕೀರೇಶ್ವರರು ಆ ಮನೆಯೊಳಗೆ ಚನವೀರ್ ಅಂತ ಹೆಸರು ಇಡ್ತಾರೆ. ಆತನಿಗೆ ಮೂಲ ಜಂಗಮ ಮನೆತನೊಳಗೆ ಚನವೀರ್ ಅಂತ ಹೆಸರು ಇಡ್ತಾರ. ಇಟ್ಟಂತ ಸಮಯದೊಳಗೆ ಆ ಹುಡುಗ ಎಷ್ಟು ಅನಾರೋಗ್ಯಕ್ಕೆ ಒಳಗಾಗ್ತಾನಪ್ಪ ಅಂತಂದ್ರ ವೈದ್ಯರನ್ನ ಪಂಡಿತರನ್ನ ಎಲ್ಲ ಕರೆದು ತೋರಿಸಿದ್ರು ಕೂಡ ಒಂದು ನಾಲ್ಕು ದಿನ ಆರಾಮಾಗೋದು, ಮತ್ತೆ ಮರಳ ಮರಲಿನ ಮೊದಲಿನ ಸ್ಥಿತಿಗೆ ಬರ್ತಾ ಇತ್ತು. ಕೊನೆಯದಾಗಿ ಎಲ್ಲಿ ಮಠ ಬಂತಪ್ಪ ಅಂತಂದ್ರೆ ಹುಡುಗನ ಪ್ರಾಣ ಪಕ್ಷಿ ಇನ್ನೇನು ಹಾರಿ ಹೋಗುತ್ತಾ, ಬದುಕಂಗಿಲ್ಲ. ಇದನ್ನ ಅವಾಗ ಆಕೆಗೆ ಅರಿವಾಗುತ್ತೋ, ನಾನು ಅವ್ರಿಗೆ ಮಾತು ಕೊಟ್ಟಿದ್ದೆ, ಕೊಡ್ಬೇಕಾಗಿತ್ತು, ಕೊಡ್ಲಾರ್ಬಿಟ್ಟು ಇಷ್ಟೆಲ್ಲ ಆಗ್ಯದ್ರ, ಈಗ ಸತ್ರು ಮಣ್ಣಾಗ ಸತ್ತ ಮೇಲೆ ಮಣ್ಣಾಗಿಡಕ್ಕಿಂತ ಇದ್ದಾಗ ನನ್ನ ಜೀವ ಐತಿ, ಇನ್ನು ನನ್ನ ಋಣ ಮುಕ್ತಳಾಗ್ಬೇಕಾಗಿತ್ತಪ್ಪ ಅಂತ ಅದನ್ನ ಅವ್ರು ಗುರುಗಳಿಗೆ ಹೇಳಂಗಿಲ್ಲ. ಆ ದರ್ಗಾದ ಬಾಗಿಲ ಮೇಲೆ ಇಟ್ಟು ಬಂದ್ಬಿಡ್ತಾಳೆ ತಾಯಿ.
ಓಹೋ.
ಇಟ್ಟು ಬಂದ ಸಮಯದೊಳಗ ಮುಂದ ಆ ಏನು ಚನವೀರ್ ಅಂತ ಇರ್ತಾನಲ್ಲ, ಅವ್ರ ಗುರುಗಳು ನಗ್ತಾರ, ಏನೆಲ್ಲ ನೆವ ಮಾಡ್ಕೊಂಡು ಬಂದೀವಿ ಇಲ್ಲಿ, ನನ್ನ ಬಳಿ ಬರ್ಬೇಕಾಗಿತ್ತು ನೆವ ಇವೆಲ್ಲ, ಸುಮ್ಮನೆ ನಿನಗೇನು ಆರಾಮೇನಾಗಿಲ್ಲ, ಎಲ್ಲ ಇಲ್ಲಿ ಬರ್ಬೇಕಾಗಿತ್ತು, ಅದಕ್ಕೊಂದು ಕಾರಣ ಬೇಕಾಗಿತ್ತು, ಆ ಕಾರಣಕ್ಕಾಗಿ ನೀ ಬಂದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಏನ್ ಮಾಡ್ತಾರ, ಆತನನ್ನ ತಂದೆ ತಾಯಿ ಬಂಧು ಬಳಗ ಎಲ್ಲವನ್ನು ಸಾಕಿ ಸಲುತ್ತಾರೆ. ಯಾರಪ್ಪ ಅಂತಂದ್ರೆ ಕಾಜಾ ಗುರುಗಳು, ಮುಸ್ಲಿಂ ದರ್ಗಾದೊಳಗಿರ್ತಕ್ಕಂಥ ಗುರುಗಳು. ಅವಾಗಿರ್ತಕ್ಕಂಥ ಸಮಯದೊಳಗ ಮುಂದ ದರ್ಗಾದಾಗ ಬೆಳೆಯುವಂತಹ ಸಮಯದೊಳಗ ಮುಂದೆ ಏನಾಗ್ತಪ್ಪ ಅಂತಂದ್ರೆ ಆ ಆ ರಾಜ್ಯವನ್ನು, ಆ ವಿಜಯಪುರವನ್ನು ಆಳುವಂತ ಸುಲ್ತಾನ್ ಯಾರಾಗಿದ್ರಪ್ಪ, ಆದಿಲ್ ಶಾ ಆಗಿದ್ದ. ಆಗಿನ ಕಾಲದೊಳಗೆ ಧರ್ಮಗಳು ಜಾತಿಗಳು ಬಹಳಷ್ಟು ವಿಂಗಡಣೆಗಳಾಗಿದ್ದು, ಒಬ್ರು ಕಂಡ್ರೆ ಒಬ್ರು ಆಗ್ತಿದ್ದಿಲ್ಲ, ಯಾಕಂದ್ರೆ ಅವ್ರನ್ನೇ ಆಳ್ತಾ ಇದ್ರು. ಇರುವಂತ ಸಮಯದೊಳಗ ಯಾವಾಗ ಇವರೆಲ್ಲ ಗೊತ್ತಾಗತ್ತೆ, ಲಿಂಗಾಯತರಿಗೆ ಗೊತ್ತಾಗತ್ತೆ, ಹಿಂದೂ ಧರ್ಮದಲ್ಲಿ ಲಿಂಗಾಯತ ಅಂತೀವಲ್ಲ, ಅವರೆಲ್ಲ ಅಂತಾರಂತ ಏನು ನಮ್ಮ ಧರ್ಮದ ಹುಟ್ಟಿರ್ತಕ್ಕಂಥ ಒಂದು ಲಿಂಗಾಯತ ಹುಡುಗ ದರ್ಗಾದ ಒಳಗದ, ಏನ್ ಮಾಡಾಕತ್ತಾರ, ಕರ್ಕೊಂಡು ಹೋಗಿ ಏನ್ ಮಾಡಾಕತ್ತಾರ ಅಂತ ಇವರೆಲ್ಲರೂ ಕೂಡ ಒಂದು ಪಂಗಡ ಮಾಡ್ಕೊಂಡು ಆ ದರ್ಗಾದ ಹೋದಂತ ಸಮಯದೊಳಗ ಆ ದರ್ಗಾದೊಳಗೆ ಏನ್ ಮಾಡ್ತಿದ್ದಪ್ಪ ಅಂತಂದ್ರ ಚನ್ನವೀರೇಶ ಲಿಂಗ ಪೂಜೆಯನ್ನು ಮಾಡ್ತಾ ಇದ್ದ.
ಲಿಂಗ ಪೂಜೆ ಮಾಡುವಂಥ ಸಮಯದೊಳಗೆ ಎಲ್ಲ ಬಂದಿರತಕ್ಕಂಥ ಪಂಗಡ ನೋಡಿ ಖುಷಿ ಆದ್ರಂತ, ನಮ್ಮ ಧರ್ಮದ ಹುಡುಗ ಎಲ್ಲಿದ್ರೇನಪ್ಪ, ನಮ್ಮ ಆಚಾರ ವಿಚಾರ ಬಿಟ್ಟಿಲ್ಲ, ಅದನ್ನ ನೋಡಿ ಹೋಗ್ತಾ ಇದ್ರಂತ. ಹಿಂಗ ಮತ್ತೆ ಒಂದ್ ಕಡೆ ಇಸ್ಲಾಂ ಧರ್ಮದವ್ರು ಬಂದ್ರಂತ, ಒಬ್ಬ ಹಿಂದೂ ಧರ್ಮದ ಹುಡುಗ ನಮ್ಮ ದರ್ಗಾದಾಗ ಅದಾನ, ಅವ್ ಏನು ಮಾಡಾಕತ್ತಾನ ಅಂತ ಕೇಳೋದ್ ಸಮಯದೊಳಗೆ ಇವರೆಲ್ಲ ಬಂದ ಸಮಯದೊಳಗ ಆಗ ಏನ್ ಮಾಡ್ತಿದಪ್ಪ ಅಂತಂದ್ರೆ ನಮಾಜನ್ನು ಮಾಡ್ತಾ ಇದ್ದಂತ. ನಮಾಜ್ ಮಾಡಕತ್ತಿದ್ದ ಅವಾಗ ಅಂದ್ರಂತ, ಯಾವ ಧರ್ಮದೇನಪ್ಪ ನಮ್ಮ ಧರ್ಮಕ್ಕೆ ಬಂದು ನಾವು ನಮ್ಮ ಧರ್ಮದ ಪದ್ಧತಿಗಳನ್ನ ಆಚಾರ ವಿಚಾರಗಳನ್ನ ಮಾಡ್ತಾ ಇದ್ದಾನ ಅಂತ ಹಿಂಗೆಲ್ಲ ಆಗದ ಸಮಯದೊಳಗ ಯಾವಾಗ ದರ್ಗಾದೊಳಗೆ ಬೆಳೀತಾ ಇರ್ತಾನ ಅವೆಲ್ಲರೂ ಫಕೀರ ಫಕೀರ ಅನ್ಕೋತ ಬರ್ತಾ ಇದ್ದಾರೆ. ಇಲ್ಲಿ ಚನವೀರ ಅಂತ ಇಟ್ಟಿದ್ರು, ಅಲ್ಲಿ ಫಕೀರ ಇತ್ತು. ಮುಂದೆ ಅಂತ ಬರ್ಬರ್ತಾ ಬರ್ಬರ್ತಾ ಆದಿಲ್ ಶಾಹಿನ ಆಳ್ತಾ ಇದ್ದಲ್ಲ, ಒಂದು ವಿಶ್ ವಿಶೇಷ ಹಬ್ಬದೊಳಗೆ ತನ್ನ ಹೋಗುವಂತ ತನ್ನ ಮಂತ್ರಿಗಳೊಡನೆ ಸಂಬಂಧಿಗಳೊಡನೆ ಆ ಹೋಗುವಂತ ಸಮಯದೊಳಗೆ ಅಲ್ಲೇ ಕ ಹೋಗುವ ದಾರಿ ಒಳಗೆ ಏನಾಗಿತ್ತಪ್ಪ ಅಂತಂದ್ರೆ ದರ್ಗಾ ಇತ್ತು. ಆ ದರ್ಗಾ ಕಿಲ್ಲೆ ಇತ್ತಪ್ಪ, ಗುರುಗಳು ಬೆಟ್ಟಾಗಿ ಹೋಗಮಪ್ಪ ಅಂದ ಸಮಯದೊಳಗ ಆ ದರ್ಗಾದೊಳಗೆ ಏನಾಗಿತ್ತಪ್ಪ ಅಂತ ಇವ್ ಹೋದಂತ ಸಮಯದೊಳಗ ಒಂದ್ ಕಡೆ ಗುರುಗಳು ಕುಂತಾರ, ಆ ಆತನ ಬಾಜುನೇ ಕೂಡ ಈ ಚನವೀರ್ ಏನಿತ್ತಲ್ಲ ಫಕೀರ ಚನವೀರ್, ಅವನಿಗೆ ಆಲ್ರೆಡಿ ಫಕೀರ ಚನವೀರ್ ಅಂತ ಎರಡೂ ಕೂಡಿಸ್ಬಿಟ್ಟಿದ್ರು. ಫಕೀರ ಚನವೀರ್ ಅನ್ಕೊಂತ ಆತನ ಪಕ್ಕದೊಳಗೆ ಗುರುವಿನ ಸರಿಸಮವಾಗಿರ್ತಕ್ಕಂಥ ಒಂದು ಕುರ್ಚಿ ಮೇಲೆ ಕುಂತಿದ್ದ. ಕುಂತನ ಸಮಯದೊಳಗೆ ಎಲ್ಲರೂ ಕೂಡ ರಾಜ ಹಿಡ್ಕೊಂಡು ಮಂತ್ರಿ ಹಿಡ್ಕೊಂಡು ಸೇನಾಧಿಪತಿ ಎಲ್ಲರೂ ಕೂಡ ಆತನ ನಮಸ್ಕಾರ ಮಾಡ್ತಾರೆ. ಯಾರನ್ನಪ್ಪ ಅಂತಂದ್ರೆ ಆ ಖಾಜಾ ಮೀನ್ ಗುರುಗಳನ್ನ ಅಷ್ಟೇ ನಮಸ್ಕಾರ ಮಾಡ್ತಾರೆ, ಆತನ ನಮಸ್ಕಾರ ಮಾಡಂಗಿಲ್ಲ. ನಮಸ್ಕಾರ ಮಾಡಾಗ ಮುಂದೆ ಬಂದಂತಹ ಸಮಯದೊಳಗ ಆತ ಹೇಳ್ತಾರೆ, ಯಾರಪ್ಪ ಅಂದ್ರೆ ಗುರುಗಳು ಹೇಳ್ತಾರ, ಈತ ಸಾಮಾನ್ಯ ವ್ಯಕ್ತಿ ಅಲ್ಲಪ್ಪ, ಈತನ ನಮಸ್ಕಾರ ಮಾಡ್ರಿ, ಈತನನ್ನು ಕೂಡ ನೀವು ಜವಾನ್ ಕೊಡ್ಬೇಕಂದಾಗ ಅವಾಗ ಹೇಳ್ತಾರಂತ. ಅವ ಆದರ್ಶ ಹೇಳ್ತಾನ, ಗುರುಗಳ ನಮಗ್ ಬಹಳಷ್ಟು ನೋವು ಐತಿ, ನೀವು ಬೇರೆ ಧರ್ಮದ ಹುಡುಗನ ಕರ್ಕೊಂಬಂದು ಸಾಕಿದ್ ಒಂದು ನೋವು ಆದ್ರ ಆತನ ನೀವು ಸರಿಸಮ ಕರ್ಕೊಂಡು ಕುಂತೀರಿ, ಆತನಿಗೆ ನೀವು ನಮಸ್ಕಾರ ಮಾಡಂತ ಹೇಳ್ತೀರಿ, ಅಂತ ಶಕ್ತಿ ಏನದ ಇವನ ಬಲ್ಲಿ? ಹಿಂಗೆಲ್ಲ ಪ್ರಶ್ನೆಗಳು ಉತ್ತರಗಳು ಇಬ್ಬರು ಕೂಡ ವಾದವಾಗದ ಆದ ಸಮಯದೊಳಗ ಅವ್ರು ಕೇಳ್ತಾರೆ, ಏನ್ ಮಾಡ್ಬೇಕು ನೀವು ಅಂದಾಗ ಆದರ್ಶ ಹೇಳ್ತಾನ, ಈತ ನಮಾಜ್ ಮಾಡ್ಬೇಕು ನೀರ್ ಮೇಲೆ ನಿಂತಂದಾಗ. ಈಗ ಈಗಲೂ ಕೂಡ ನೀವು ದರ್ಗಾಕ್ಕೆ ಹೋದ ಸಮಯದೊಳಗ ದರ್ಗಾ ಬಾಜು ದೊಡ್ಡ ಕೆರೆ ಐತಿ, ಆಗಿನ ಕಾಲದ ನೀರು ತುಂಬಿತ್ತದು. ಅವಾಗ ಹೇಳ್ತಾರೆ ಏನಪ್ಪಾ ಅಂತಂದ್ರೆ ಆ ನೀರ್ ಮೇಲೆ ನಿಂತು ನಮಾಜ್ ಮಾಡಿ ತೋರಿಸ್ಬೇಕಂದಾಗ ಗುರುಗಳ ಅಪ್ಪಣೆ ತೆಗೆದುಕೊಂಡಿರ್ತಕ್ಕಂಥ ಏಳು ಎಂಟು ವರ್ಷದ ಹುಡುಗ ಇರ್ತಕ್ಕಂಥ ಫಕೀರೇಶ್ವರ ಮೂಲ ಹೆಸರು ಚನ್ನವೀರ. ಅವಾಗ ಗುರುಗಳ ಅಪ್ಪಣೆ ತೆಗೆದುಕೊಂಡು ಹೋಗಿ ತುಂಬಿದ ಕೆರೆ ಒಳಗ ಆ ಏನು ಚಾಪೆ ಚಿತ್ರಾಸನ ಅಂತ ಸ್ವಾಮಿಗಳ ಕೈ ಒಳಗೆ ಅಂತಪ್ಪ ಚಿತ್ರಾಸನ ಅವರಾಗಿ ಕುಂದಿರ್ತೀವಿ ಅಂತ ಚಿತ್ರಾಸನ ತೆಗೆದುಕೊಂಡು ನಡು ನೀರಿನ ಒಳಗೆ ಕೆರೆ ಮೇಲೆ ಹೋಗಿ ಆ ಚಿತ್ರಾಸನ ಹಾಕಿ ನಮಾಜ್ ಮಾಡಿ ನಮಾಜ್ ಮಾಡಿ ಫಕೀರ್ ಸ್ವಾಮಿಗಳು ಬರ್ತಾರೆ. ಅವಾಗ ಆದರ್ಶ ಆತ ನೋಡಿ ಶರಣಾಗತಿ ಆಗ್ಬಿಡ್ತಾನೆ. ಮೊದಲನೇ ವಿಜಯಪುರದೊಳಗೆ ನಡೀತಕ್ಕಂಥ ಲೀಲೆ ಇದು. ಅವಾಗ ಆದಿಲ್ಶಾಹಿ ಅವಾಗ ಶರಣಾಗತಿ ಆಗ್ತಾರೆ. ಮುಂದೆ ಶರಣಾಗತಿ ಆದ ಸಮಯದೊಳಗೆ ಮೂಲ ಫಕೀರೇಶ್ವರಿಗೆ ಹೇಳ್ತಾರೆ, ಯಾರಪ್ಪ ಅಂತ ಆದಿಲ್ಶಾಹಿ ಆಗಿರ್ತಕ್ಕಂಥದ್ದು ಕಾಜಮೀನ್ ಗುರುಗಳು ಹೇಳ್ತಾರೆ, ಏನಪ್ಪಾ ಅಂತಂದ್ರೆ ನೀನು ಈ ಇಲ್ಲಿಗೆ ಆಗಿ ಸೀಮಿತ ಆಗಿ ಬಂದವಲ್ಲಪ್ಪ, ಈ ನಾಡನ್ನು ಸಂಚರಿಸಿ ಈ ಲೋಕ ಉದ್ಧಾರಕ್ಕಾಗಿ ಬಂದವ ನೀನು ಅಂತ ಹೇಳ್ತಾರೆ. ಕೊನೆಯದಾಗಿ ಕೇಳ್ತಾರೆ, ನೀ ನಾ ಎಲ್ಲಿ ಬಂದಿ, ನಾ ಎಲ್ಲಿ ಹೋಗಿ ನೆಲೆಸ್ಬೇಕಪ್ಪ ಅಂದಾಗ ಸಿರಟ್ಟಿ ಒಳಗೆ ಹೋಗಿ ನೆಲೆಸಂತ ಗುರುಗಳು ಹೇಳ್ತಾರೆ. ಅವಾಗ ಬಿಟ್ಟು ಹೋಗಂತ ಸಮಯದೊಳಗೆ ನೋವಾಗುತ್ತೆ ಫಕೀರೇಶ್ವರಿಗೆ, ನಿಮ್ಮನ್ನು ಬಿಟ್ಟು ನಾ ಹೆಂಗೆ ಹೋಗ್ಬೇಕಪ್ಪ ಅಂತಂದಾಗ, ಏನಿಲ್ಲಪ್ಪ, ನಾನು ಕೂಡ ಮುಂದಿನ ಜನ್ಮದೊಳಗೆ ಮುಂದೆ ಬರೋ ಸಮಯದೊಳಗ ನೀ ಸಿರಟ್ಟಿ ಒಳಗೆ ಬಂದು ವಾಸವಾಗೋ ಸಮಯದೊಳಗ ನಾ ಲಕ್ಷ್ಮೇಶ್ವರ ಕಡೆ ಅಂತೂ ಗೋನಾಳ ಐತಿ, ಆ ಗೋನಾಳ ಒಳಗೆ ಹುಟ್ಟಿ ಬರ್ತೇನೆ. ಆ ಹುಟ್ಟೋ ಸಮಯದೊಳಗೆ ನಾ ಏನ್ ಮಾಡ್ತೇನೆ, ಅಲ್ಲೇ ವರವಿ ಒಳಗೆ ಹುಟ್ಟಿ ಬರ್ತೇನೆ. ಮೌನೇಶ್ವರ ಅಂತ ಐತಿ, ನಾವು ವರವಿ ಮೌನೇಶ್ವರ ಅಂತ ಕೇಳ್ತೀವಿ ಬರ್ತೀವಲ್ಲ, ಆ ಮೌನೇಶ್ವರನಾಗಿ ನಾ ಹುಟ್ಟು ಬರ್ತೇನೆ, ನೀ ಅಲ್ಲೇ ಸಿರಟ್ಟಿ ಒಳಗೆ ಫಕೀರೇಶ್ವರ ಹುಟ್ಟ ಅಂತ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಹೋದ ಜನ್ಮದೊಳಗ ಫಕೀರ ಸ್ವಾಮಿಗಳಿಗೆ ಗುರುಗಳು ಯಾರಾಗಿದ್ರಪ್ಪ ಅಂದ್ರೆ ಕಾಜಾಯದೇವಿ ಗುರುಗಳಾಗಿರ್ತಾರೆ. ಆದ್ರೆ ಈಗಿನ ಪರಂಪರೆ ಒಳಗ ವರವಿ ಮೌನೇಶ್ವರರಿಗೆ ಯಾರಪ್ಪ ಅಂತಂದ್ರೆ ಗುರುಗಳು. ಅವ್ರು ಹೇಳ್ತಾರೆ ವರವಿ ಮೌನೇಶ್ವರ ಏನಪ್ಪ ಅಂದ್ರೆ ಅಂಬಲಿ ಕಂಬಳಿ ನನಗಿರ್ಲಿ, ಬಂಗಾರ ವೈದ್ಯ ವೈಡೂರು ಎಲ್ಲ ಫಕೀರೇಶ್ವರಿಗೆ ಇರ್ಲಿ ಅಂತ ಹೇಳ್ತಾರೆ. ಈಗಲೂ ಕೂಡ ಸಾದಾ ಸೀದಾ ಇರ್ತಕ್ಕಂಥ ವರವಿ ಮೌನೇಶ್ವರರು. ಈ ಮಠ ಏನಪ್ಪಾ ಅಂತ ರಾಜ ಪರಂಪರೆ ಆಗಿರ್ತಕ್ಕಂಥ ಬಂಗಾರ ಆನೆ ಒಂಟಿ ರಾಜ ಪರಂಪರೆ ಇರ್ತಕ್ಕಂಥ ಈ ಮಠ ಅಷ್ಟು ವಿಶೇಷವಾಗಿರ್ತಕ್ಕಂಥ ಮಠ. ಕೊನೆಯದಾಗಿ ಬಹಳಷ್ಟು ಕೂಡ ಈ ದೇಶವನ್ನು ಸಂಚರಿಸಿಕೊಂಡು ನಾವು ಆಗಿನ ಕಾಲದೊಳಗಿರ್ತಕ್ಕಂಥ ಆದೇಶ ಅಂತ ವಿಜಯಪುರದೊಳಗೆ ಆದೇಶ ಅಂತ ಕೇಳ್ಬೋದು, ಮಬಾ ಇದು ನವಾಬ್ ಅಂತ ಕೇಳ್ಬೋದು, ಮೈಸೂರು ಮಹಾರಾಜರು ಕೇಳಿರ್ಬೋದು, ಹಿಂಗ ದಿಲ್ಲಿ ಅರಸರಾಗಿರ್ಬೋದು. ಮತ್ತು ಇನ್ನೊಂದು ವಿಶೇಷ ಅಂದ್ರೆ ಅಕ್ಬರ್ ಮತ್ತು ಮಹಾರಾಜರ ಕಥೆಗಳನ್ನು ಕೇಳಿದ್ವಿ ನಾವು.
ಹೌದು.
ಅವರು ಕೂಡ ಆಗಿನ ಕಾಲದೊಳಗೆ ಕೂಡ ಫಕೀರೇಶ್ವರ ಅಕ್ಬರನಿಗೆ ತಮ್ಮ ಶ ಲೀಲೆಯನ್ನು ತೋರಿಸಿ ಅವ್ರು ಕೊಟ್ಟಿರ್ತಕ್ಕಂಥ ಕುರುಹುಗಳು ಕೂಡ ಈ ಮಠದೊಳಗದಾವು. ಅಷ್ಟು ವಿಶೇಷವಾಗಿರ್ತಕ್ಕಂಥ ಈ ಫಕೀರೇಶ್ವರರು. ಅವ್ರು ಕೊನೆಯದಾಗಿ ಎಲ್ಲಿ ಬರ್ತಾರಪ್ಪ ಅಂತಂದ್ರೆ ಸಿರಟ್ಟಿ ಒಳಗೆ ಬರ್ತಾರೆ. ಸಿರಟ್ಟಿ ಒಳಗೆ ಬಂದಂಥ ಸಮಯದೊಳಗೆ ಇವರು ಈ ಗದ್ದಿಗೆ ನೋಡಿ ಬಹಳಷ್ಟು ಲೀಲೆಗಳದಾವ. ಈ ಲಿಂಗ ಅಲ್ಲಿ ಹುಟ್ಟಿದ್ದು ಇಲ್ಲಿ ಲಿಂಗದೊಳಗಾಗಿದ್ದು ಕೊನೆಯದಾಗಿರ್ತಕ್ಕಂಥ ಈ ಗದ್ದಿಗೆ ಏನ್ ಕಾಣುತ್ತಲ್ಲ, ಈ ಗದ್ದಿಗೆ ಸಾಮಾನ್ಯವಾಗಿರ್ತಕ್ಕಂಥ ಗದ್ದಿಗೆ ಅಲ್ಲ, ಇದನ್ನ ಕರ್ತೃ ಗದ್ದಿಗೆ ಅಂತ ಹೇಳ್ಕೊಂಡು ಬರ್ತಿರ್ತಾರೆ. ಕರ್ತೃ ಫಕೀರೇಶ್ವರನ ಗದ್ದಿಗೆ. ಇಲ್ಲಿ ಇನ್ನೊಂದು ನೀವು ಏನೇನು ನೀವು ಇನ್ನೊಂದು ಏನ್ ನೋಡ್ಬೇಕಪ್ಪ ಅಂತಂದ್ರೆ ಎಲ್ಲಾ ಮಠದೊಳಗ ಗುಡಿ ಒಳಗ ಒಂದು ದ್ವಾರ ಬಾಗಿಲ ಅಂತ ಇರ್ತದ, ಒಂದು ಗರ್ಭ ಗುಡಿ ಅಂತ ಇರ್ತದ. ಅಲ್ಲಿಗೆ ಲಾಸ್ಟ್ ಭಕ್ತರಾಗಿರ್ಬೋದು, ಯಾರೇ ಆಗಿರ್ಬೋದು. ಆದ್ರೆ ಈ ಮಠದೊಳಗೆ ಏನಪ್ಪಾ ಅಂತಂದ್ರೆ ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಧರ್ಮ ಅಂತಾಗಿರ್ಬೋದು, ಅವ್ರು ಇವ್ರು ಅನ್ನಂಗಿಲ್ಲ. ಮೇಲ್ವರ್ಗದ ಜಾತಿ ಹಿಡಿದು ಕೆಳಮಟ್ಟದ ಜಾತಿವರೆಗೂ ಕೂಡ ಬಂದು ಸೀದಾ ಗದಿಗೆ ಮುಟ್ಟಬಹುದು. ಅಷ್ಟು ವಿಶೇಷವಾಗಿರ್ತಕ್ಕಂಥ ಗದಿಗೆ. ಅಂದ್ರೆ ಇಲ್ಲಿ ನಿಮ್ಗೆ ಇಲ್ಲೇ ತೋರಿಸುತ್ತೆ ಏನಪ್ಪಾ ಅಂದ್ರೆ ಜಾತಿ ಧರ್ಮ ಯಾವುದು ಕೂಡ ಈ ಮಠದೊಳಗೆ ಇಲ್ಲಪ್ಪ ಅಂತ ಹೇಳಿ. ಹಂಗ ವಿಶೇಷ ಏನಪ್ಪಾ ಅಂತಂದ್ರೆ ಅವ್ರು ಕೊನೆಯದಾಗಿ ಬಂದು ಸಿರಟ್ಟಿ ಒಳಗೆ ವಾಸವಾದಂತ ಸಮಯದೊಳಗ ಕೊನೆಯದಾಗಿ ಏನ್ ಮಾಡ್ತಾರೆ, ನಿಮ್ಗೆ ಈ ಗದ್ದಿಗೆ ಈ ಬಾಗಿಲ ದಾಟಿ ಹೋದಂತ ಸಮಯದೊಳಗೆ ಒಂದು ಗದ್ದಿಗೆ ಕಾಣುತ್ತೆ ನಿಮಗೆ. ಆ ಗದ್ದಿಗೆ ಏನಪ್ಪಾ ಅಂತಂದ್ರೆ ಈ ಮೂಲತಃ ಫಕೀರ ಸ್ವಾಮಿಗಳವರ ಒಂದನೇ ಪಟ್ಟ. ಇದನ್ನ ನಾವು ಕೌಂಟ್ ಮಾಡಂಗಿಲ್ಲ. ಇದು ಹಿಡಿದ್ರೆ ಹದಿನೈದನೇ ಪಟ್ಟ, ಹಿಂಗ ಹದಿನೈದು ಹದಿಮೂರನೇ ಈಗ ಹದಿರ್ತಕ್ಕಂಥ ಸ್ವಾಮಿಗಳು ಹದಿನಾಲ್ಕನವ್ರು ಆಗ್ತಾರೆ. ಇದನ್ನ ಹಿಡಿಯಂಗಿಲ್ಲ. ನಿರ್ವಿಕಲ್ಪ ನಿರ್ವಿಕಲ್ಪ ಗದ್ದಿಗೆ ಇರೋದ್ರಿಂದ ಇದನ್ನ ನಾವು ಇದು ಮಾಡಂಗಿಲ್ಲ. ಆ ಕಾರಣಕ್ಕಾಗಿ ಒಂದನೇ ಗದ್ದಿಗೆ ಏನಿರ್ತಲ್ಲ, ಇವ್ರ ಕಾಲಕ್ಕೆ ಒಳಗ ಇಲ್ಲಿ ಮಠಕ್ಕೆ ಡಂಬರಾಟ ಆಡೋರು ಅಂತ ಇರ್ತಿರ್ತಾರೆ. ನಿಮ್ ಕಾಲದೊಳಗೆ ಇದ್ರು ಸಣ್ಣವರಿದ್ದಾಗ ಡಂಬರಾಟ ಊರೊಳಗೆ ಡಂಬರಾಟ ಮಾಡ್ಕೊಂತ ಬರ್ತಾ ಇದ್ರು.
ಹೌದು ಹೌದು ಹೌದು.
ಆ ಡಂಬರಾಟ ಆಡುವ ಸಮಯದೊಳಗೆ ಬಹಳಷ್ಟು ಚೆನ್ನಾಗಿ ಆಡ್ತಾ ಇದ್ದ ಒಬ್ಬ ಹುಡುಗ. ಡಂಬರಾಟ ಆಡುವ ಸಮಯದೊಳಗೆ ಅವ್ರು ಏನ್ ಮಾಡ್ತಾರೆ ಫಕೀರ್ ಸ್ವಾಮಿಗಳು, ಈ ಎಷ್ಟು ಚಂದ ಬಹಳ ಅಂದ ಆಟ ಆಡ್ತಾ ಇದ್ದಾನಲ್ಲ, ಮೈಯೆಲ್ಲ ದೇಹನ ದಂಡನೆ ಮಾಡ್ಯಾನಲ್ಲ, ಇವನ ನನ್ನ ಮುಂದಿನ ಈ ಮಠ ನಡ್ಸ್ಕೊಂಡು ಹೋಗ್ಲಿ ಅಂತ ಅವನ ಆಯ್ಕೆ ಮಾಡ್ಕೊತಾರೆ.
ಹೌದು.
ಆಯ್ಕೆ ಮಾಡ್ಕೊಂಡ ಸಮಯದೊಳಗ ಆ ತಂದೆ ತಾಯಿ ಏನಿದ್ರಲ್ಲ ಅವ್ರು ಇಬ್ಬರು ಕೂಡ ವಿಚಾರ ಮಾಡ್ತಾರೆ.
ಹ್ಮ್.
ಏನಪ್ಪಾ ಅಂತಂದ್ರ ಇವನಿಂದ ನಾವು ಜೋಳ ಗೋಧಿ ಒಂದು ಕೂತು ನಾಣ್ಯಗಳನ್ನ ತಿನ್ನಾಕತ್ತೀವಿ, ಈತನ ನೀವು ಕಸ್ಕೊಂಡ್ಬಿಟ್ರೆ ನಮ್ಮ ಜೀವನ ಹೆಂಗಪ್ಪ ಅಂತ ಹೇಳ್ತಾರೆ.
ಹೌದು.
ಏನ್ ಮಾಡ್ತಾರ, ಗುರುಗಳಿಗೆ ಹೇಳಾರೆ ಹೋಗ್ಬಿಡ್ತಾರ ಅವ್ರು. ರಾತ್ರಿ ರಾತ್ರಿ ಹೇಳಾರೆ ಹೋಗ್ಬಿಡ್ತಾರೆ.
ಹೌದು.
ಆದ್ರೆ ಜಗತ್ತಿಗೆಲ್ಲೇ ಬೆಳಕಿತ್ತು, ಅವ್ರು ಮೂರ್ ಜನಕ್ಕೆ ಮಾತ್ರ ಬೆಳಕಿರ್ಲಿಲ್ಲ. ಎಷ್ಟೇ ಹೋದ್ರು ಕೂಡ ಕತ್ತಲೊಳಗೆ ಹೋಗ್ತಾ ಇದ್ರು, ಬೆಳಕೆ ಆಗ್ತಿದ್ದಿಲ್ಲ.
ಹೌದು.
ಕೊನೆಯದಾಗಿ ವಿಚಾರ ಮಾಡ್ತಾರೆ, ನಾವ್ ಎಷ್ಟೇ ಹೋದ್ರು ಕೂಡ ನಮ್ಗೆ ಬೆಳಕು ಆಗ್ತಾ ಇಲ್ಲಲ್ಲ, ನಾವು ನಡೆದೇ ನಡೀತಾ ಇದೀವಿ, ದಾರಿ ಸಾಗ್ತಾ ಇದೆ, ಆದ್ರೂ ನಮ್ಗೆ ಕೂಡ ಬೆಳಕಾಗ್ತಾ ಇಲ್ಲ, ಸೂರ್ಯ ಉದಯ ಆಗ್ತಿಲ್ಲ. ಅವಾಗ ವಿಚಾರ ಮಾಡ್ತಾರ, ನಾವು ಗುರುಗಳು ಮಾತು ಕೊಟ್ಟರು ಕೂಡ ನಾವು ಗೊತ್ತಿಲ್ಲ ಅಂತ ಬಂದಿರಲ್ಲ, ಅದಕ್ಕೆ ತಪ್ಪಾಗಿದೆ ಅಂತ ಬಂದು ಶರಣಾಗತಿಯಾಗಿ ಆ ಥರನ ಕೊಡ್ತಾರೆ.
ಓ
ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಈ ಮಠಕ್ಕೆ ಪೀಠಾಧಿಪತಿಗಳಾಗಬೇಕಾಗಿತ್ತಂದ್ರ ಹಿಂದೂ ಮುಸ್ಲಿಂ ಎರಡೂ ಭಾವೈಕ್ಯತೆ, ಮುಸ್ಲಿಂ ಗುರುಗಳು ಬೇಕು, ಹಿಂದೂ ಗುರುಗಳು ಬೇಕು. ಒಬ್ಬ ಸ್ವಾಮಿಗಳು ಲಿಂಗದೊಳಗೆ ಆಗ್ಬೇಕಾಗಿತ್ತಪ್ಪ ಅಂತಂದ್ರೆ ಮೊದಲನೇ ದೇಹ ಏನು ಮಾಡ್ತಾರೆ, ಮುಸ್ಲಿಂ ಅರ್ಪಣೆ ಮಾಡ್ತಾರೆ. ಅವರು ಅವ್ರ ಪದ್ಧತಿ ಒಳಗೆ ಹೆಂಗೆ ಮಾಡ್ಬೇಕು ಆ ಥರನಾಗಿ ಮಾಡಿ ಮತ್ತೆ ಹಿಂದೂ ಧರ್ಮಕ್ಕೆ ಕೊಡ್ತಾರೆ. ಹಿಂಗೆ ವಿಶೇಷವಾಗಿರ್ತಕ್ಕಂಥದ್ದು ಈ ಮಠದೊಳಗೆ ಆಗ್ತವೆ. ಕೊನೆಯದಾಗಿ ಏನು ಮಾಡ್ತಾರಪ್ಪ, ಲಿಂಗದೊಳಗೆ ಆಗಂಥ ಸಮಯದೊಳಗೆ ಈ ಭಾಗದೊಳಗೆ ಎಲ್ಲ ಜನಗಳನ್ನು ಕರೆಸ್ತಾರೆ. ನಾ ಬಂದಿರ್ತಕ್ಕಂಥ ಕೆಲಸ ಮುಗೀತು, ಕಾರ್ಯ ಮುಗೀತು, ನಾ ಹೋಗ್ತೀನಪ್ಪ ಅಂತಂದು ಸಾವಿರಾರು ಆಗಿನ ಕಾಲದೊಳಗೆ ಲಕ್ಷಗಟ್ಟಲೆ ಜನ ಸೇರಿರ್ತಾರೆ. ಸೇರಿದಂಥ ಸಮಯದೊಳಗೆ ಏನು ಮಾಡ್ತಾರಪ್ಪ ಅಂತಂದ್ರೆ, ನಾನು ಸಾಮಾನ್ಯ ವ್ಯಕ್ತಿ ಅಲ್ಲ, ಸಾಮಾನ್ಯ ವ್ಯಕ್ತಿಯಾಗಿ ಬಂದಿಲ್ಲ ಈ ನಾಡಿನೊಳಗ, ನಾನು ಒಬ್ಬ ಆದಿಶೇಷನ ಅವತಾರಿ. ಈ ಮಠದೊಳಗೆ ಎಲ್ಲೇ ನೋಡಿ ನೀವು ಹಾವಿನ ಸರ್ಪ ಸರ್ಪದ ಫೋಟೋಗಳೇ ಕಾಣ್ತಾ ಹೊರತು ಮತ್ತೇನು ಕಾಣಂಗಿಲ್ಲ.
ಓ ಓ ಹಾಂ
ಆದಿಶೇಷನ ಅವತಾರಿ, ನಾ ಆದಿಶೇಷನ ಅವತಾರ ಇದೀನಿ, ಈ ನಾಡಿಗೆ ಬಂದಿನಪ್ಪ, ನಾ ಹೋಗ್ತೀನಿ ಅಂತಂದಾಗ ಎಲ್ಲ ಜನಗಳು ಬಂದು ನೋಡ್ತಾರ ಅಂತೇಳಿ ಹೆಂಗ್ ಲಿಂಗದೊಳಗೆ ಆಗ್ತಾರ, ಹೆಂಗ್ ಜೀವವನ್ನು ಬಿಡ್ತಾರ, ಹೆಂಗ್ ಸಮಾಜ ಸ್ಥಿತಿ ಒಳಗೆ ಹೋಗ್ತಾರಂತ ಸಾವಿರಾರು ಲಕ್ಷಗಟ್ಟಲೆ ಜನ ಬಂದ ಸಮಯದೊಳಗ ಅವ್ರು ಹೇಳ್ತಾರಂತ, ನೋಡಪ್ಪ ನಾ ಹೋಗ್ತೀನಂತ ಹೋಗಂಗಿಲ್ಲ, ಸದಾಕಾಲ ಇಲ್ಲೇ ಇರ್ತೀನಿ.
ಓ ಹ್ಮ್ ಹ್ಮ್
ಯಾರು ನಾನು ಬಂದು ನಂಬಿಕೆಯಿಂದ ಇಷ್ಟಾಗ್ರನ ಬೇಡ್ಕೋತಾರ, ಯಾರು ಒಳ್ಳೆಯ ರೀತಿಯನ್ನು ನಡ್ಕೋತಾರ ಅವ್ರಿಗೆ ಮಾತ್ರ ಒಳ್ಳೇದಾಗತ್ತ, ನಾ ಇಲ್ಲೇ ಇರ್ತೀನಿ, ಎಲ್ಲಿ ಹೋಗಂಗಿಲ್ಲ ಅಂತ ಯಾಕೆ ಮಾಡ್ತಾರ. ಮುಂದಿನ ಸ್ಥಿತಿಗತಿಗಳನ್ನು ಈ ಮರಿ ನೋಡ್ಕೊಂಡು ಹೋಗ್ತಾ ಅಂತ ಹೇಳಿದ ಸಮಯದೊಳಗ ಸರ್ಪದ ಮನುಷ್ಯನ ಏನ್ ಮಾಡ್ತಾರಪ್ಪ ಅಂತಂದ್ರೆ ಸರ್ಪ ಮುಖಾಂತರವಾಗಿ ಆದಿಶೇಷನ ಅವತಾರ ಅಂತ ಹೇಳಿರ್ತಾರೆ.
ಓ
ಮನುಷ್ಯನ ಏನ್ ಮಾಡ್ತಾರಪ್ಪ ಅಂತಂದ್ರೆ ಏಳು ಅಡಿಯ ಸರ್ಪವಾಗಿ ಈ ಈ ಗದಿ ಕಾಣ್ತ, ಈ ಗದಿ ಒಳಗೆ ಹುತ್ತೈತಿ, ಆ ಹುತ್ತಿನೊಳಗೆ ಹೋಗ್ತಾರೆ.
ಹೌದು
ಹೋದಂಥ ಸಮಯದೊಳಗೆ ಮುಂದೆ ಫಕೀರ ಸಿದ್ದರಾಮ ಸ್ವಾಮಿಗಳು ಅಂತ ಹೇಳಿದ್ರೆ ಸಿದ್ದರಾಮ ಈ ಪಟ್ಟದೊಳಗೆ ಮೂರು ಹೆಸರಿನಿಂದ ಮಾತ್ರ ಪಟ್ಟ ಅಗ್ಗಾಡ್ತಾರೆ. ಸಿದ್ದರಾಮ ಸ್ವಾಮಿಗಳು, ಚನ್ನವೀರ ಸ್ವಾಮಿಗಳು, ಶಿವಜೋಗಿ ಸ್ವಾಮಿಗಳು, ಈ ಮೂರು ಹೆಸರಿನಿಂದ ಮೂರು ಮೂರು ಆಗ್ತಿರ್ತಾವ. ಅದಕ್ಕ ಫಕೀರೇಶ್ವರರು ಯಾವಾಗ ದರ ಮುಸ್ಲಿಂ ಒಳಗೆ ಫಕೀರ ಆದ, ಹಿಂದೂಗಳಿಗೆ ಈಶ್ವರ ಆದ, ಫಕೀರೇಶ್ವರ ಅಂತ ಈ ನಾಡಿನೊಳಗೆ ಭಾವೈಕ್ಯತೆ ಸಂಸ್ಕಾರವನ್ನು ಕಾಡ್ತಾರೆ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮ ಸ್ವತಂತ್ರ ಸಿಕ್ಕಿ ಈಗ ಒಂದು ಹತ್ತೊಂಬತ್ತು ನಲವತ್ತೇಳರ ಸಿಕ್ಕದ. ಆದ್ರ ಫಕೀರೇಶ್ವರ ಉಡುಗೆ ತೊಡುಗೆಗಳು ನೋಡಿದ್ರೆ ನಮ್ಗೆ ಗೊತ್ತಾಗ್ತದೆ ಏನಪ್ಪಾ ಅಂತಂದ್ರೆ ತಲೆ ಮೇಲೆ ಕಾವಿ ಶೆಲ್ಲೆ, ಮೈ ಮೇಲೆ ಬಿಳಿ ಬಟ್ಟೆ, ಆಮೇಲೆ ಒಳಗೆ ಹಸಿರು ಶೆಲ್ಲೆ ಹಾಕೋತಾರೆ ಅವ್ರು. ಅಂದ್ರೆ ಈ ರಾಷ್ಟ್ರ ತ್ರಿವರ್ಣ ಬಣ್ಣವನ್ನು ಅವ್ರ ಮೈ ಮೇಲೆ ಅವಾಗ ಹಾಕೊಂಡು ತಿರುಗಾಡ್ತಿದ್ರು.
ಹೌದು
ಅಷ್ಟು ವಿಶೇಷವಾಗಿರ್ತಕ್ಕಂಥ ಫಕೀರೇಶ್ವರರು.
ಹ್ಮ್
ಈ ನಮ್ಮ ಮಠದೊಳಗೆ ಏನಪ್ಪಾ ಅಂತಂದ್ರೆ ರಾಜ ಮಹಾರಾಜರು ಕೊಟ್ಟಿರ್ತಕ್ಕಂಥ ಕುರುಗಳು ಕೂಡ ಈ ಮಠದೊಳಗೆ ಅದಾವ. ಆನೆ, ಒಂಟೆ, ಕುದುರೆ ಕೂಡ ಈ ಮಠಕ್ಕೆ ರಾಜ ಪರಂಪರೆ ಆಗಿರ್ತಕ್ಕಂಥ. ಇದೊಂದು ಧರ್ಮಕ್ಕ ಇದೊಂದು ಜಾತಿಗೆ ಸಂಬಂಧಪಟ್ಟಂತಲ್ಲ. ಈ ಮಠದ ಸ್ವಾಮಿಗಳ ಒಳಗೆ ಇದೇ ರೀತಿ ಒಳಗೆ ಇರ್ಬೇಕಂತೇನಿಲ್ಲ. ಈ ಮಠದ ಏನಪ್ಪಾ ಅಂತ ರಾಜ ಪರಂಪರೆ ಆಗಿರ್ತಕ್ಕಂಥವ್ರು, ಅದೇ ಜಾತಿಯವರು ಇದೇ ಜಾತಿಯವರು ಅಂತ ಆಗ್ಬೇಕಂತ ಎಲ್ಲಾ ಜಾತಿಯವರು ಕೂಡ ಆಗಿದ್ದಾರೆ. ಈಗಿರ್ತಕ್ಕಂಥ ಏನಪ್ಪಾ ಅಂದ್ರೆ ತೆಲಸಂಗದೊಳಗೆ ಸಿದ್ದರಾಮ ಮಹಾಸ್ವಾಮಿಗಳಂತೇಳಿ ತೆಲಸಂಗದವರು ಅವರು ಬಂದಿರತಕ್ಕಂಥ ಸಮಯದೊಳಗೆ ಎಲ್ಲ ಕಟ್ಟಡ ಕಾಮಗಾರಿ ಅಂತಿರ್ತಾರಲ್ಲ ಅವ್ರ ಕೈ ಮೇಲೆ ಆಗಿದ್ದು. ಅವ್ರು ಬಂದಂಥ ಸಮಯದೊಳಗೆ ಏನಪ್ಪಾ ಅಂತ ಅರವತ್ತು ಮಠಗಳನ್ನು ಹುಡುಕಿದವ್ರು ಅವರೇ. ಸಿದ್ದರಾಮ ಸ್ವಾಮಿಗಳು ಬಂದ್ಮೇಲೆ ಈಗ ಬಂದಿರತಕ್ಕಂಥ ನೀವೆಲ್ಲ ಬಿಫೋರ್ ಒಂದು ಮೂವತ್ತು ವರ್ಷದಿಂದ ಹೋದ್ರೆ ಈ ಮಠದೊಳಗೆ ಈ ಗದಿಗೆನೂ ಇಷ್ಟು ಚೆನ್ನಾಗಿ ಗದಿಗೆ ಇದ್ದಿದ್ದಿಲ್ಲ. ಒಂದು ಹೂವಿನ ಗಿಡ ಭಾಳ ಮಾಡಿ ಒಂದೆರಡು ಹೂವಿನ ಗಿಡ ಅಷ್ಟೇ ಸಿಗ್ತಿತ್ತು ಹೊರತು ಅವ್ರು ಬಂದ್ಮೇಲೆ ಈ ಮಠಕ್ಕೆ ಆಸ್ತಿಗಳು ಎಷ್ಟು ಅನ್ನೋದು, ಮಠಗಳು ಎಷ್ಟು ಅನ್ನೋದು, ಅವ್ರು ಬಂದ್ಮೇಲೆ ಮೊದಲಿನ ಶಿಕ್ಷಣ ಸಂಸ್ಥೆಗಳೆಲ್ಲ ಮಾಡಿದ್ರು. ಆದ್ರೂ ಕೂಡ ಒಂದು ಬೆಳವಣಿಗೆ ಮಾಡಿರ್ತಕ್ಕಂಥದ್ದು ಯಾರಪ್ಪ ಅಂದ್ರೆ ಸಿದ್ದರಾಮ ಸ್ವಾಮಿಗಳು. ಭಾಳ ವಿಶೇಷವಾಗಿರ್ತಕ್ಕಂಥ ಮಠ. ಮತ್ತು ಇಲ್ಲಿ ಎಷ್ಟು ಸು ಎಷ್ಟಪ್ಪ ಅಂದ್ರೆ ವಿಶೇಷವಾಗಿ ಅಮಾವಾಸ್ಯೆಗೆ ಕೂಡ ಹತ್ತರಿಂದ ಹದಿನೈದು ಸಾವಿರ ಜನಸಂಖ್ಯೆ ಇದ್ದೇ ಇರ್ತದೆ ಅಮಾವಾಸ್ಯೆ ಸಮಯದೊಳಗೆ. ಜಾತ್ರೆಗಂಕರು ಒಂದೂವರೆಯಿಂದ ಎರಡು ಲಕ್ಷ ಮೇಲ್ಪಟ್ಟೆ ಇರ್ತವೆ ಹೊರತು ಒಳಗಿರಂಗಿಲ್ಲ ಜನಸಂಖ್ಯೆ. ಅಷ್ಟು ವಿಶೇಷವಾಗಿರ್ತಕ್ಕಂಥ ಜಾತ್ರೆ ಇಲ್ಲಿ ನಡೀತದೆ ಆಗಿ ಹುಣ್ಣಿಗೆ. ಪ್ರತಿ ವರ್ಷ ಆಗಿ ಹುಣ್ಣಿ ದಿನ ಜಾತ್ರೆ, ಮರುದಿವಸ ಕಡಿಗನ ಕಾಳ. ಇಷ್ಟು ವಿಶೇಷವಾಗಿರ್ತಕ್ಕಂಥದ್ದು ಮಠ. ನಿಮಗೆ ಮುಂದೆ ಹೋದ್ರೆ ತೇರು, ನಗರಿಖಾನೆ ವಿಶೇಷವಾಗಿ ಇನ್ನೂ ಕೂಡ ಬಹಳಷ್ಟು ಅದ.
ಇನ್ನೊಂದು ಏನೋ ಗದಿಗೆ ಹೇಳಿದ್ರಲ್ಲ ಗುರುಗಳೇ, ಅಲ್ಲಿ ಇನ್ನೊಂದು ಗದಿಗೆ.
ಇನ್ನೂ ಗದಿ ಬಹಳಷ್ಟು ಅದಾವ್ರಿ. ಅಂದ್ರೆ ಮೂಲತಃ ಈ ಸ್ವಾಮಿಗಳು ಪಟ್ಟಗಟ್ಟಿದ್ದವರು ಒಂದೇ.